ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಡಯರೀಸ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರ ಮಾಡುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪ್ರೀತಿಗಾಗಿ ಕಥೆಯ 7ನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ 8ನೇ ಅಧ್ಯಾಯವನ್ನು ಶುರು ಮಾಡೋಣ. ದೀಪಾಂಶು ತನ್ನ ಅತ್ತಿಗೆ ಸುಮಾಳ ಪ್ರೊಫೈಲ್ ಹುಡುಕಾಡಿ ತಾನು ಮೆಚ್ಚಿದ ಹುಡುಗಿಯನ್ನು ಹುಡುಕೋ ಪ್ರಯತ್ನ ಮಾಡೋನಿದ್ದ. ಸುಮಾ ಪ್ರೊಫೈಲ್ನ ಚೆಕ್ ಮಾಡಿದ್ದಾಯಿತು. ರ್ಯಾಂಡಮ್ ಆಗಿ ಸಿಕ್ಕ ಪ್ರೊಫೈಲ್ಗಳು ಎಲ್ಲವನ್ನೂ ಚೆಕ್ ಮಾಡಿದ್ದಾಗಿತ್ತು. ಎಲ್ಲೂ ಅವನ ಮನದ ರಸಿಯ ಸುಳಿವೇ ಸಿಕ್ಕಿರಲಿಲ್ಲ. ದೀಪು ಈಗ ನಿಜಕ್ಕೂ ಡಿಸಪಾಯಿಂಟ್ ಆಗಿದ್ದ. ಅವಳ ಬಗ್ಗೆ ಸಣ್ಣ ಸುಳಿವಾಗಿದ್ರೂ ಸಿಕ್ಕೇ ಸಿಗುತ್ತೆ ಅನ್ನೋ ನಿರೀಕ್ಷೆಯಲ್ಲಿ ಇದ್ದವನಿಗೆ ಪಾಪ ಅವನ ಮುಖ ಈಗ ಮುದುಡಿದ ತಾವರೆಯಂತಾಗಿತ್ತು. ಲ್ಯಾಪ್ಟಾಪ್ ಮುಂದೆಯೇ ಮುಂದೇನು ಎನ್ನುವ ಚಿಂತೆಯಲ್ಲಿ ಕೂತಿದ್ದ. ಅವನ ಜೊತೆ ಇದ್ದ ಸ್ನೇಹಿತರು, ಹೋಗ್ಲಿ ಬಿಡೋ ಮಗ, ಬೇರೆ ಏನಾದರೂ ಐಡಿಯಾ ಮಾಡೋಣ, ಅಷ್ಟು ನಿರಾಶೆ ಆಗಬೇಡ ಅಂತ ಅವನ ಭುಜದ ಮೇಲೆ ಕೈ ಇಟ್ಟು ಸಮಾಧಾನ ಮಾಡಿದರು ಗೆಳೆಯನನ್ನು. ದೀಪು, ಆಫೀಸ್ ಟೈಮ್ ಮುಗ್ದಿದೆ, ಬಾ ಹೊರಡೋಣ. ಇನ್ನೂ ಎಷ್ಟೊತ್ತು ಅಂತ ಹೀಗೆ ಕೂತು ಹುಡುಕ್ತಾ ಇರ್ತೀಯಾ? ಚೆನ್ನಾಗಿ ಪರಿಚಯ ಇದ್ದು ಒಂದೋ ಎರಡೋ 3 ವರ್ಷ ಕಾಂಟ್ಯಾಕ್ಟ್ ಮಿಸ್ ಆಗಿರೋರನ್ನ ಮತ್ತೆ ಮೀಟ್ ಮಾಡಬೇಕು ಅಂದ್ರೇ ಹುಡ್ಕೋಕೆ ಎಷ್ಟು ಕಷ್ಟ ಆಗುತ್ತೆ. ಅಂಥದ್ರಲ್ಲಿ ಕೇವಲ ಒಂದು ಸಾರಿ ನೋಡಿರೋರನ್ನ, ಅದು ನೀನೊಬ್ಬನೇ ನೋಡಿರೋದು, ನಮಗೆ ಅಕಸ್ಮಾತ್ ಎದುರಿಗೆ ಬಂದರೂ ಇವರೇ ಅವರು ಅಂತ ಗೊತ್ತಾಗಲ್ಲ. ಅವ್ರನ್ನ ಹೇಗೆ ಹುಡ್ಕೋದಿಕ್ಕೆ ಸಾಧ್ಯ? ಏನೋ ಒಂದು ತಿಳಿತಿಲ್ಲ, ಬೇಸರ ವ್ಯಕ್ತಪಡಿಸಿದ ಸುಭಾಷ್. ಮಗ, ಹೇಗಿದ್ರೂ ಕಿರಣ ಇನ್ 2 ಡೇಸ್ನಲ್ಲಿ ಮದುವೆ ಆಲ್ಬಮ್ ತಂದು ಕೊಡ್ತೀನಿ ಅಂತ ಹೇಳಿದ್ದಾನಲ್ಲ, ಅದರಲ್ಲಿ ಏನಾದರೂ ನಮಗೆ ಹೆಲ್ಪ್ ಆಗುವ ಅಂಥದ್ದು ಇರಬಹುದು, ನೋಡೋಣ ಅದನ್ನು, ಒಂದು ಏನು ಯೋಚನೆ ಮಾಡಬೇಡ ಅಂತ ಸಮಾಧಾನಿಸಿದ್ದ ರಿಷಿ. ಏ ಬಿಡ್ರೋ ಮಗ, ಅವಳು ನನಗೆ ಯಾವಾಗ ಸಿಗಬೇಕು ಅಂತ ದೇವ್ರು ಡಿಸೈಡ್ ಮಾಡಿದನೋ ಆವಾಗಲೇ ಸಿಗಲಿ. ಒಂದು ನೋಟದಲ್ಲೇ ಪ್ರೀತಿ ಹುಟ್ಟೋದು ಅಂದರೆ ಸುಮ್ಮನೆ ಮಾತಲ್ಲ, ಯಾವುದೋ ಜನುಮದ ಅನುಬಂಧ ಇದ್ದೇ ಇರುತ್ತೆ. ನೋಡೋಣ ನಡೀರಿ, ಟೆನ್ಷನ್ ಮಾಡಿಕೊಂಡು ತಲೆ ಸಿಡಿತಿದೆ, ಒಂದು ಸ್ಟ್ರಾಂಗ್ ಮಸಾಲಾ ಟೀ ಕುಡಿಬೇಕು ಅಂತ ದೀಪಾಂಶು ಹೇಳ್ದ. ಟೀ ಕುಡಿದ್ರೆ ತಲೆನೋವು ಎಲ್ಲೋಗುತ್ತೆ ಮಗ, ಒಂದು ಪೆಗ್ ಹಾಕಿದ್ರೆ ಅವನಜ್ಜಿ ತಲೆನೋವೆಲ್ಲ ಕಾಲು ಕಿತ್ತು ಓಡೋಗುತ್ತೆ, ಬನ್ರೋ ಎಂದ ರಿಷಿ. ಲೋ, ನೀನು ಕುಡಿಯೋಕ್ಕೊಂದು ಕಾರಣ ಬೇಕು ಅಷ್ಟೇ, ನಾನು ನಿಮ್ಮ ಈ ಆಟಕ್ಕಿಲ್ಲಪ್ಪ. ನಿನ್ನೆ ಆದಿ ಮುಂದೆ ಏನೇನೋ ಹೇಳಿ ಅವನಿಗೆ ನನ್ನ ಮೇಲೆ ಅನುಮಾನ ಬರೋ ಹಾಗೆ ಮಾಡಿದ್ದೀರಾ, ನಿಮ್ಮ ಸಹವಾಸನೇ ಬೇಡಪ್ಪ ನನಗೆ. ನೀವು ಬರೋ ಹಾಗಿದ್ರೆ ಬನ್ನಿ, ಇಲ್ಲ ಅಂದರೆ ನಾನೊಬ್ಬನೇ ಹೋಗಿ ಟೀ ಕುಡ್ಕೊಂಡು ಬರ್ತೀನಿ ಎಂದನು. ಆಗಲೇ ಸಮಯ ಆಗಿದ್ದರಿಂದ ಆಫೀಸ್ ಕೆಫೆ ಕ್ಲೋಸ್ ಆಗಿತ್ತು. ದಾರಿಲಿ ಹೋಗ್ತಾ ಚಿನ್ನಪ್ಪನ ಪೆಟ್ಟಿಗೆ ಅಂಗಡೀಲಿ ಮಸಾಲಾ ಟೀ ಸಖತ್ತಿರುತ್ತೆ ಎಂದು ಹೇಳುತ್ತಾ ಹೊರಟ ದೀಪಾಂಶು. ಇರೋ ಮಗ, ನಾವು ಬರ್ತೀವಿ, ನೀನು ಈಗಿರೋ ಸಿಚುಯೇಷನಲ್ಲಿ ಒಬ್ಬನೇ ಬಿಟ್ಟಿರೋದಕ್ಕಾಗಲ್ಲ. ನಿನ್ನೆ ಮಾಡಿದ ಹಾಗೆ ಪೆಟ್ಟಿಗೆ ಅಂಗಡಿ ಚಿನ್ನಪ್ಪ ಅವರನ್ನೇ ನಿಮ್ಮ ಹುಡುಗಿ ಅಂದ್ಕೊಂಡು ಕೈ ಹಿಡ್ಕೊಂಡ್ಬಿಟ್ರೆ ಕಷ್ಟ ಎಂದು ಅವನ ಹಿಂದೆಯೇ ಹೋದರು ಸ್ನೇಹಿತರಿಬ್ಬರು.
ಸೋನೆ ಮಳೆ ಜಿಟಿ ಜಿಟಿ ಜಿನುಗುತ್ತಿತ್ತು. ಲೋ ಮಗ, ಈ ಮಳೆ ಜೊತೆಯಲ್ಲಿ ಮಸಾಲಾ ಟೀ ಹಾಗೆ ಬಿಸಿ ಬಿಸಿ ಮಸಾಲಾ ವಡೆ ಇದ್ದರೆ ಸಖತ್ತಿರುತ್ತೆ, ಇರಿ ತಗೊಂಡು ಬರ್ತೀನಿ ಎಂದು ಹೋಗ್ದವನು ಮೂವರಿಗೆ ಟೀ ಜೊತೆ ಮಸಾಲಾ ವಡೆಗಳನ್ನು ತಂದು ಮುಂದಿಟ್ಟು ಸ್ಮೆಲ್ ಮಾಡ್ತಾ, ಆಹಾ ಗಮ್ಮಂತಿದೆ, ಚಿನ್ನಪ್ಪನ ಕೈನಲ್ಲಿ ಏನೋ ಮ್ಯಾಜಿಕ್ ಇದೆ ಎಂದು ಒಂದನ್ನು ತೆಗೆದು ಬಾಯಿಗಿಟ್ಕೊಳ್ತಾ, ಮಗ ಈ ಸಿಚುಯೇಷನ್ಗೆ ಒಂದು ಸಾಂಗ್ ನೆನಪಾಗ್ತಿದೆ ಹೇಳಲಾ ಎಂದು, ಮುಂಗಾರು ಮಳೆಯೇ ಏನು ನಿನ್ನ ಹನಿಗಳ ಲೀಲೆ, ನಿನ್ನ ಮುಗಿಲ ಸಾಲೆ, ಧರೆಯ ಪ್ರೇಮದ ಕೊರಳ ಮಾಲೆ, ಹೇಗಿದ್ಯೋ ಮಗ ಅಂದ ರಿಷಿ. ಯಪ್ಪ, ಯೋಗರಾಜ್ ಭಟ್ರು ಬರ್ದಿರೋದು, ಸೋನು ನಿಗಮ್ ಹಾಡಿರೋದು, ಅದನ್ನು ಯಾಕೆ ಕೆಡಿಸ್ತೀಯೋ, ಸುಮ್ಮನೆ ತಿಂದು ಎದ್ನಡಿ. ಆಮೇಲೆ ಯಾರೋ ಭಿಕ್ಷುಕ ಆಡ್ತಿದ್ದಾನೆ ಅಂತ ಸುತ್ತಮುತ್ತ ಇರೋರೆಲ್ಲ ಬಂದು ಚಿಲ್ಲರೆ ಹಾಕಿದ್ರೆ ಶೇಪ್ ಔಟ್ ಆಗಿಬಿಡುತ್ತೆ ಎಂದು ನಕ್ಕ ಸುಭಾಷ್. ಆಗ ಜೊತೆಯಲ್ಲಿದ್ದ ದೀಪು ಕೂಡ ನಕ್ಕಿದ್ದ. ನೋಡ್ದ ನೋಡ್ದ ನಮ್ಮ ಹೀರೋ ನಗ್ತಿದ್ದಾನೆ, ಇವನು ನಗ್ಸೋಕೆ ನಾನು ಹೀಗೆ ಮಾಡಿದ್ದು, ಹೆಂಗೆ ನಾವು, ಕಾಲರ್ ಎತ್ತಿ ಹೇಳಿದ ರಿಷಿ. ಆಯ್ತು ಬಿಡಪ್ಪ ಎಂದು ನಗುತ್ತಾ ಮೂವರು ಗೆಳೆಯರು ಹೈಫೈ ಮಾಡಿದರು. ಎಂಥದ್ದೇ ನೋವಿರಲಿ, ಸ್ನೇಹಿತರಿದ್ದರೆ ಎಲ್ಲದಕ್ಕೂ ಮೀರಿದ ಸಂತೋಷ ಸಿಗುತ್ತೆ ಎನ್ನುತ್ತಾ ಮೂವರು ಹಗ್ ಮಾಡಿದರು. ಸರಿ ಮಗ, ಹೊರಡೋಣ, ಹೊತ್ತಾಗುತ್ತೆ. ಇಷ್ಟೊತ್ತಿಗೆ ಅತ್ತಿಗೆ ಮನೆಯಿಂದ ಎಲ್ಲರೂ ವಾಪಸ್ ಬಂದಿರ್ತಾರೆ. ಲೇಟ್ ಆದರೆ ಅಮ್ಮಂದ್ರ ಜೊತೆ ಅತ್ತೆನೂ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಆಮೇಲೆ ಗೊತ್ತಿದೆ ಅಲ್ಲ ನಮ್ಮನೆ ಹೀರೋಸ್ ಏನಿಲ್ಲ ಅಂತ ಹೇಳಿ ಬೈಕ್ ಸ್ಟಾರ್ಟ್ ಮಾಡಿದ ದೀಪಾಂಶು. ಹೆಲ್ಮೆಟ್ ಧರಿಸುತ್ತಾ, ಸರಿ ಕಣ್ರೋ, ನಾಳೆ ಸಿಗ್ತೀನಿ ಆಫೀಸ್ನಲ್ಲಿ ಎಂದು ಇಬ್ಬರಿಗೂ ಬಾಯ್ ಹೇಳಿ ಹೊರಟ ದೀಪು. ಸ್ನೇಹಿತರು ಸಹ ತಮ್ಮ ರೂಮ್ ದಾರಿ ಹಿಡಿದಿದ್ರು. ದೀಪು ಮನೆಗೆ ಬರೋ ಅಷ್ಟರಲ್ಲಿ ಸೋನೆ ಮಳೆಗೆ ಪೂರ್ತಿ ಒದ್ದೆಯಾಗಿದ್ದ. ಒಳಗೆ ಬರುತ್ತಲೇ ಹಾಲ್ನಲ್ಲಿ ಸೋಫಾ ಮೇಲೆ ಕೂತಿದ್ದ ಮಣಿಕರ್ಣಿಕಾ ದೀಪಾಂಶುವನ್ನು ನೋಡಿ, ಅಯ್ಯೋ ಇದೇನೋ ನೆನ್ಕೊಂಡು ಬಂದಿದ್ದೀಯಾ, ಬಾ ಇಲ್ಲಿ, ಶೀತ ಗೀತ ಆದರೆ ಏನು ಗತಿ ಎನ್ನುತ್ತಾ ಅವನ ಕೈಲಿದ್ದ ಆಫೀಸ್ ಬ್ಯಾಗ್ ತೆಗೆದು ಪಕ್ಕಕ್ಕಿಟ್ಟು ತನ್ನ ಸೆರಗಲ್ಲೇ ದೀಪುವಿನ ತಲೆ ಒರೆಸಲು ಹೋದಳು ಮಣಿಕರ್ಣಿಕಾ. ಬಿಡಿ ಅತ್ತೆ, ಪರವಾಗಿಲ್ಲ, ನಾನು ರೂಮ್ಗೆ ಹೋಗಿ ಒರೆಸ್ಕೊಳ್ತೀನಿ ಬಿಡಿ ಅಂದ ದೀಪಾಂಶು. ಏ ಸುಮ್ಮನೆ ಇರೋ ನೀನು ಎಂದು ತಲೆ ಒರೆಸುತ್ತಲೇ, ಊರ್ಮಿಳಾ ಅತ್ಗೆ, ದೀಪು ಮಳೆಯಲ್ಲಿ ನೆಂದು ಬಂದಿದ್ದಾನೆ, ಬಿಸಿ ನೀರು ಕಾಯಿಸ್ಕೊಡಿ ಇಲ್ಲಿ, ಸ್ವಲ್ಪ ಆವಿ ಕೊಟ್ಟರೆ ಶೀತ ಆಗಲ್ಲ, ಕಾಳಜಿ ಇರುವಂತೆ ಮಾತನಾಡಿದ್ರು ಮಣಿಕರ್ಣಿಕಾ. ನನ್ನ ಮಗನ ಸೇವೆ ಮಾಡೋಕ್ಕೂ ನನಗೆ ಬಿಡಲ್ಲ ಎಂದು ನೊಂದುಕೊಳ್ಳುತ್ತಲೇ ಬಿಸಿ ನೀರು ತಂದು ಮಣಿಕರ್ಣಿಕಾ ಮುಂದೆ ಇಟ್ಟರು ಊರ್ಮಿಳಾ. ಬಿಸಿ ನೀರಿಗೆ ಸ್ವಲ್ಪ ವಿಕ್ಸ್ ಹಾಕಿ ದೀಪುವಿಗೆ ಶಾಲ್ ಒದ್ದಿಸಿ ಆವಿ ಕೊಡುತ್ತಾ, ಸ್ವಲ್ಪ ಹೊತ್ತು ಆಫೀಸ್ನಲ್ಲೇ ಇದ್ದು ಬರೋದು ಬಿಟ್ಟು ಮಳೇಲಿ ಯಾಕೆ ಬಂದೆ ದೀಪು, ನೋಡು ಪೂರ್ತಿಯಾಗಿ ಒದ್ದೆ ಆಗಿದ್ದೀಯಾ, ನಾಳೆ ಜ್ವರ ಗಿರ ಬಂದರೆ ಏನು ಮಾಡೋದು ಎಂದರು ಮಣಿಕರ್ಣಿಕಾ. ಮಣಿ, ನಿನ್ನ ಅಳಿಯನ ಮೇಲೆ ಎಷ್ಟು ಪ್ರೀತಿ, ನೋಡೋಕೆ ಎರಡು ಕಣ್ಣು ಸಾಲಲ್ಲ, ದೀಪುಗೆ 3 ಜನ ಅಮ್ಮಂದಿರ ಪ್ರೀತಿ ಸಿಗ್ತಿದೆ, ಅದೃಷ್ಟವಂತ ಎಂದರು ರಾಮಚಂದ್ರರಾಯರು. ನನ್ನ ಅಳಿಯ ಅವನು, ಈ ಮಣಿಕರ್ಣಿಕಾ ಅಳಿಯ ಅಂದರೆ ಅವನೆಲ್ಲರಿಗಿಂತ ಸ್ಪೆಷಲ್ ಎಂದರು ಮಣಿ. ಅತ್ತೆ ಸಾಕು ಬಿಡಿ, I take care myself, ನೀವೇನು ಗಾಬರಿ ಆಗಬೇಡಿ ಎಂದು ಅವರ ಕೆನ್ನೆ ಹಿಂಡಿ, ಸರಿ ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರ್ತೀನಿ, ನೀವೆಲ್ಲ ಮಾತಾಡ್ತಾ ಇರಿ ಎಂದು ಮೆಟ್ಟಿಲ್ ಹತ್ತಿ ತನ್ನ ರೂಮ್ ಕಡೆ ನಡೆದ ದೀಪಾಂಶು.
ಇತ್ತ ಅಡುಗೆ ಮನೆಯಲ್ಲಿ ಇದ್ದ ಬಂಡಿ ಮನೆಯ ಸೊಸೆಯರು ಅಡುಗೆ ಕೆಲಸದಲ್ಲಿ ಬ್ಯುಸಿಯಾಗಿದ್ದರು. ಯಾರಿಗೂ ಕಾಣದ ಹಾಗೆ ಹನಿದಿದ್ದ ಕಣ್ಣೀರನ್ನು ಊರ್ಮಿಳಾ ಒರೆಸ್ಕೊಂಡಿದ್ದನ್ನು ಸೀತಮ್ಮ ಮಾತ್ರ ಗಮನಿಸಿ ಕಣ್ಸನ್ನೆಯಲ್ಲೇ ಸಮಾಧಾನಿಸಿದ್ರು. ಅಣ್ಣ, ಬೆಳಗ್ಗೆ ಹೇಳಿದ್ರಲ್ಲ ಆ ಎಣ್ಣೆ ಮಿಲ್ ವಿಷಯ, ಅದ್ರ ಓನರ್ ಸಿಕ್ಕಿದ್ರು. ಮಿಲ್ ಒಳ್ಳೆ ಲಾಭದಲ್ಲೇ ಇದೆ, ಆದರೆ ಏನೋ ಫೈನಾನ್ಷಿಯಲಿ ಪ್ರಾಬ್ಲಮ್ ಆಗಿ ಮಾರ್ತಾ ಇದ್ದಾರೆ. ನಾನು ಅದ್ರ ಬಗ್ಗೆ ಕ್ರಾಸ್ ಚೆಕ್ ಎಲ್ಲ ಮಾಡಿದ್ದೀನಿ, ಯಾವುದೇ ಇಶ್ಯೂಸ್ ಇಲ್ಲ ಎಂದು ಲಕ್ಷ್ಮಣರಾಯರು ಅಣ್ಣನಿಗೆ ವರದಿ ಒಪ್ಪಿಸಿದರು. ಹೌದಾ, ಒಳ್ಳೆ ವಿಷಯನೇ. ನೀನೇನು ಹೇಳ್ತೀಯ ಮಣಿ? ನಾನು ಬೆಳಗ್ಗೆನೇ ವಿಚಾರಿಸೋಕೆ ಹೇಳಿದ್ದೆ, ಹೇಗೋ ನೀನು ಬರ್ತೀಯಲ್ಲ, ನಿನ್ನ ಒಪಿನಿಯನ್ ತೊಗೊಂಡು ಮುಂದುವರಿಯೋಣ ಅಂತ ಎಂದರು ರಾಮಚಂದ್ರ ರಾಯರು ತಂಗಿಯ ಕಡೆ ನೋಡುತ್ತಾ. ಅಣ್ಣಂದರು ಯಾವುದೇ ಬಿಸ್ನೆಸ್ ಇನ್ವೆಸ್ಟ್ಮೆಂಟ್ ಇದ್ದರೂ ನನ್ನ ಕೇಳದೆ ಡಿಸಿಷನ್ ತಗೊಳ್ಳಲ್ಲ ಅನ್ನುವ ಹಮ್ಮು ಮಣಿಕರ್ಣಿಕಾಗೆ ಇದ್ದೇ ಇತ್ತು. ಒಂದು ಸರಿ ನಾವೇ ಖುದ್ದಾಗಿ ಹೋಗಿ ಮಿಲ್ ಕಂಡೀಷನ್ ಹೇಗಿದೆ ಏನು ಅಂತ ನೋಡ್ಕೊಂಡು ಬರೋಣವಾ, ಆಮೇಲೆ ಅದ್ರ ಮೇಲೆ ಇನ್ವೆಸ್ಟ್ ಮಾಡೋದಾ ಬೇಡವಾ ಅಂತ ಯೋಚನೆ ಮಾಡಿದ್ರೆ ಆಯಿತು ಅಂತ ಸಲಹೆ ಇತ್ತರು ಮಣಿಕರ್ಣಿಕಾ. ಸೀತಮ್ಮ ಇವ್ರ ಮಾತುಗಳನ್ನು ಕೇಳಿಸ್ಕೊಳ್ತಾ, ನಾಳೆ ಎಲ್ಲರೂ ನಮ್ಮ ಮನೆ ದೇವರು ಬಂಡಿ ಮಹಾಕಾಳಿಯಮ್ಮನ ದೇವಸ್ಥಾನಕ್ಕೆ ಹೋಗಿ ಆದಿ ಮತ್ತು ಸುಮಾ ಕೈನಲ್ಲಿ ಮಡ್ಲಕ್ಕಿ ಕೊಡಿಸಿ ಪೂಜೆ ಮಾಡಿಸ್ಕೊಂಡು ಬರಬೇಕು ಅಂದ್ಕೊಂಡಿದ್ದೀವಲ್ಲ ಎಂದು ನೆನಪು ಮಾಡಿದರು. ಅಯ್ಯೋ ಹೌದಲ್ವಾ ಅದಕ್ಕೆ, ಮರ್ತೇ ಹೋಗಿತ್ತು. ಅಣ್ಣ, ಮಿಲ್ ಕೆಲಸಕ್ಕೆ ಕೈ ಹಾಕೋ ಮುಂಚೆ ಮನೆ ದೇವರ ಆಶೀರ್ವಾದ ಕೂಡ ತೊಗೊಂಡು ಬಂದ ಹಾಗೆ ಆಗುತ್ತೆ, ಅವರಿಗೆ ನಾವು ನಾಡಿದ್ದು ಬರ್ತೀವಿ ಅಂತ ಹೇಳಿಬಿಡು ಎಂದರು ಮಣಿಕರ್ಣಿಕಾ. ಆಯಿತು ಲಕ್ಷ್ಮಣ, ಆ ಮಿಲ್ ಓನರ್ಗೆ ಫೋನ್ ಮಾಡಿ ತಿಳಿಸ್ಬಿಡು. ಮಣಿ ಎಲ್ಲದನ್ನು ಯೋಚನೆ ಮಾಡಿನೇ ತೀರ್ಮಾನ ತಗೋತಾಳೆ. ಅದಕ್ಕೆ ನನ್ನ ತಂಗಿ ನಿರ್ಧಾರ ಮಾಡಿದ್ಮೇಲೆ ಅದ್ರ ಬಗ್ಗೆ ಯೋಚನೆ ಮಾಡ್ದೇನೆ ಒಪ್ಕೋಬಹುದು ಅಂತ ರಾಮಚಂದ್ರ ರಾಯರು ಹೇಳಿದರು. ಮಣಿಕರ್ಣಿಕಾ ರಾಯರ ಮಾತಿಗೆ ಹಿಗ್ಗಿದ್ರು. ಅಷ್ಟರಲ್ಲಿ ದೀಪಾಂಶು ಬಟ್ಟೆ ಬದಲಿಸಿ ಬಂದು, ಏನೆಲ್ಲರೂ ಏನೋ ಡೀಪಾಗಿ ಚರ್ಚೆ ಮಾಡ್ತಾ ಇದ್ದೀರಾ, ಆದಿ ಎಲ್ಲಿ ಕಾಣಿಸ್ತಾ ಇಲ್ಲ ಎಂದು ಅಣ್ಣನಿಗಾಗಿ ಸುತ್ತಲೂ ಹುಡುಕಿದ ದೀಪು. ಅವನೇನೋ ಆಫೀಸ್ ಇಂಪಾರ್ಟೆಂಟ್ ಆನ್ಲೈನ್ ಮೀಟಿಂಗ್ ಇದೆ ಅಂತ ಅದನ್ನ ಅಟೆಂಡ್ ಮಾಡ್ತೀನಿ ಅಂತ ರೂಮಲ್ಲೇ ಇದ್ದಾನೆ ಎಂದರು ಮಣಿಕರ್ಣಿಕಾ. ಅತ್ತಿಗೆ, ದೀಪು ಬಂದ, ಕಾಫಿ ತಂದುಕೊಡಿ ಎಂದು ಆರ್ಡರ್ ಮಾಡುವ ಧ್ವನಿಯಲ್ಲಿ ಹೇಳುತ್ತಾ. ಸುಮಾ ನಾಲ್ಕು ಜನಕ್ಕೂ ಕಾಫಿ ತಂದುಕೊಟ್ಲು. ಕಾಫಿ ಕಪ್ ಎತ್ಕೊಳ್ತಾ, ಅತ್ತಿಗೆ ಯಾವಾಗ ಬಂದ್ರಿ, ಪ್ರಯಾಣ ಎಲ್ಲ ಆರಾಮಾಗಿತ್ತಾ ಅಂತ ದೀಪಾಂಶು ಕೇಳಿದ. ಉತ್ತರಿಸಲು ಭಯವಾಗಿ ಮಣಿಕರ್ಣಿಕಾ ಮುಖ ನೋಡಿದ್ಲು. ದೀಪು ಮತ್ತೆ ಪ್ರಶ್ನಿಸಿದ ಮೇಲೆ ನಿಧಾನವಾಗಿ ಬೆಳಗ್ಗೆನೇ ಬಂದ್ವಿ ಎಂದಷ್ಟೇ ಹೇಳಿ ಅಡುಗೆ ಮನೆ ಕಡೆ ಹೆಜ್ಜೆ ಹಾಕಿದಳು ಸುಮಾ. ಅದೇನೋ ಮನೆಯಲ್ಲಿ ಮಾವಂದಿರನ್ನು ನೋಡಿದರೂ ಸಹ ಆಗದ ಹೆದರಿಕೆ ಮತ್ತೆ ಭಯ ಮಣಿಕರ್ಣಿಕಳನ್ನು ನೋಡಿದರೆ ಸುಮಾಳಿಗೆ ಆಗ್ತಾ ಇತ್ತು. ಕಾಫಿ ಕುಡಿಯುತ್ತಾ ದೀಪು, ನಾಳೆ ಯಾವುದು ಕೆಲಸ ಇಟ್ಕೋಬೇಡ, ನೀನು ನಾಳೆ ಆಫೀಸಿಗೆ ರಜಾ ಮಾಡು ಅಂದರು ಮಣಿಕರ್ಣಿಕಾ. ರಜೆನಾ? ಯಾಕತ್ತೆ, ಏನು ವಿಷಯ? ಇನ್ನೇನು ಮದುವೆ ಎಲ್ಲ ಕೆಲಸಗಳು ಮುಗಿದ್ವಲ್ಲ, ಮತ್ತೆ ಯಾಕೆ ರಜೆ ಪ್ರಶ್ನಿಸಿದ ದೀಪಾಂಶು. ನಾಳೆ ಎಲ್ಲರೂ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ, ನೀನು ಕೂಡ ನಮ್ಮ ಜೊತೆ ಬರಬೇಕು, ಅದಕ್ಕೆ ಹೇಳಿದ್ದು ಆಫೀಸಿಗೆ ಲೀವ್ ಹಾಕು ಅಂತ ಎಂದರು ಮಣಿಕರ್ಣಿಕಾ. ಅತ್ತೆ, ಅದು ಈಗ ತಾನೇ ಪ್ರಾಜೆಕ್ಟ್ ಕೆಲಸ ಶುರುವಾಗಿದೆ, ಈಗ ಲೀವ್ ಹಾಕಿದ್ರೆ ಅಂತ ದೀಪಾಂಶು ರಾಗ ಹೇಳ್ದ.
ಆಗ ರಾಮಚಂದ್ರರಾಯರು, ಅತ್ತೆ ಹೇಳ್ತಾ ಇಲ್ವೇನೋ ಲೀವ್ ಹಾಕು ಅಂತ, ನೀನು ಒಳ್ಳೇದಕ್ಕೆ ತಾನೇ ಮಣಿ ಹೇಳ್ತಾ ಇರೋದು, ಸುಮ್ಮನೆ ಅತ್ತೆ ಮಾತು ಕೇಳು, ಕತೆ ಹೊಡಿಬೇಡ ಅಂತ ದೀಪಾಂಶುವನ್ನು ರೇಗಿದ್ದರು ರಾಮಚಂದ್ರರಾಯರು. ಹಾಗಾದರೆ ದೀಪಾಂಶು ನಾಳೆ ಆಫೀಸಿಗೆ ರಜಾ ತಗೊಳ್ತಾನ? ಮನೆ ದೇವರ ದೇವಸ್ಥಾನಕ್ಕೆ ಹೋದಾಗ ಏನೆಲ್ಲ ಆಗತ್ತೆ? ಸುಮಾ ಮಣಿಕರ್ಣಿಕನನ್ನು ನೋಡಿದ್ರೆ ಯಾಕೆ ಭಯ ಪಡ್ತಾಳೆ? ಇದೆಲ್ಲದಕ್ಕೂ ಉತ್ತರ ಬೇಕು ಅಂದರೆ ಮುಂದಿನ ಸಂಚಿಕೆಗಾಗಿ ಕಾಯ್ತಾ ಇರಿ. ಹಾಗೆ ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.